ನಾವು ಹಿರೇಹರಕುಣಿ ಮಾರ್ಗದಿಂದ ಹಾಲಕೇರಿ ಮಾರ್ಗವಾಗಿ ಶಿಶುನಾಳ ಗ್ರಾಮಕ್ಕೆ ಹೊರಟಿದ್ದೇವೆ. ಅದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಶಿಶುನಾಳ ಗ್ರಾಮದಲ್ಲಿ ಸಂತ ಶಿಶುನಾಳ ಶರೀಫರು ಹಾಗೂ ಗುರು ಗೋವಿಂದ ಭಟ್ಟರು ಇದ್ದಾರೆ. ಅಲ್ಲಿನ ಒಂದು ಚಿತ್ರಣವನ್ನು ತೋರಿಸಲು ನಾವು ಹೊರಟಿದ್ದೇವೆ. ಬನ್ನಿ ಸ್ನೇಹಿತರೆ, ಹೋಗೋಣ. ಮೊದಲು ಶಿಶುವಿನಹಾಳ ಗ್ರಾಮಕ್ಕೆ ಹೋದ ತಕ್ಷಣ ಮೊದಲು ಕಾಣುವುದೇ ಈ ಮಹಾದ್ವಾರ. ಈ ಮಹಾದ್ವಾರದಿಂದ 1 ಕಿಲೋಮೀಟರ್ವರೆಗೆ ನಡೆದರೆ ಶರೀಫರ ಗದ್ದುಗೆಯನ್ನು ನಾವು ಕಾಣಬಹುದು. ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಅಶೋಕ್ ಹಸ್ಬಿ. ಯೂಟ್ಯೂಬ್ ಚಾನಲ್ನಲ್ಲಿ ಹಳ್ಳಿಗಳ ಇತಿಹಾಸ ಅಂತ ಹೇಳಿ ಒಂದು ಚಾನಲನ್ನು ಮಾಡಿದ್ದೀವಿ. ಅದಕ್ಕೆ ಮೊದಲು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ನನ್ನ ಪ್ರೀತಿಯ ಜನಗಳ ಆಶೀರ್ವಾದದ ಮೇರೆಗೆ ಈ ನನ್ನ ಚಾನಲನ್ನು ಮುಂದುವರಿಸುತ್ತೇನೆ. ಧನ್ಯವಾದ. ನಂದು ಮೂಲತಃ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಹಿರೇಹರಕುಣಿ ಗ್ರಾಮ. ನಾನು
ಕೊಂಬಿಟ್ಟು ನಾವು ಹಳ್ಳಿಗಳ ಇತಿಹಾಸ ಅಂತ ಒಂದು ಚಾನಲ್ ಮಾಡಿದ್ದೀವಿ. ಅದರ ಫಸ್ಟ್ ವಿಡಿಯೋ ಇದೇ ಆಗಿರುತ್ತೆ, ನಮ್ಮ ಸಂತ ಶಿಶುನಾಳ ಶರೀಫಜ್ಜ ಅವ್ರದ್ದು. ನಾವು ಮೂಲತಃ ಈಗ ಒಂದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಶಿಶುನಾಳ ಗ್ರಾಮಕ್ಕೆ ಬಂದಿದ್ದೀವಿ. ಶಿಶುನಾಳ ಗ್ರಾಮದಲ್ಲಿ ನಮ್ಮ ಸಂತ ಶಿಶುನಾಳ ಶರೀಫಜ್ಜ ಅವರು ಮತ್ತು ಕಳಸದ ಗೋವಿಂದ ಭಟ್ರು ತುಂಬ ಪವಾಡ ಪುರುಷ, ಪವಾಡ ಪವಾಡ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಮಾಹಿತಿ ಕೊಡಬೇಕಂತ ಮಾಡಿದ್ದೆ. ಸುಮಾರು ಜನ ಯೂಟ್ಯೂಬರ್ಸ್ ಬಂದು ಇಲ್ಲಿ ಮಾಡಿದ್ದಾರೆ. ಆದರೂ ನಮ್ಮದು ಒಂದು ಇರಲಿ, ಏನೋ ನಮ್ಮ ಜನ ನನ್ನ ಬೆಳೆಸ್ತಾರ ಅಂತ ಒಂದು ಬೈಕಿಗೆ ಬಂದಿದ್ದೀನಿ. ಆದಷ್ಟು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ನಮಸ್ಕಾರ ಸ್ನೇಹಿತರೆ, ಈ ಶಿಶುನಾಳ ಗ್ರಾಮದಲ್ಲಿ ಸಂತ ಶಿಶುನಾಳ ಶಿವಯೋಗೀಶ್ವರ ಪ್ರೌಢಶಾಲೆ ಅಂತ ಇದೆ. ಈ ಶಾಲೆ ಈ ಗದ್ದುಗೆಯಲ್ಲೇ ಇರೋದು. ಸಂತ ಶಿಶುನಾಳ ಟ್ರಸ್ಟ್ ಕಮಿಟಿಯವರೇ ಈ ಶಾಲೆಯನ್ನು ನಡೆಸ್ತಾ ಇರೋದು. ಈ ಶಾಲೆಯಿಂದ ನೂರಾರು ಜನಕ್ಕೆ ತುಂಬ ಒಳ್ಳೆ ಒಳಿತುಗಳು ಎಲ್ಲ ರೀತಿಯಿಂದ ಆಗಿದೆ. ಇಲ್ಲಿ ನಮ್ಮ ಕುಂದಗೋಳ ತಾಲೂಕಿನವರು ಅಲ್ಲದೆ ಮತ್ತು ಶಿಗ್ಗಾಂವ್ ತಾಲೂಕಿನವ್ರು ಅಲ್ಲದೆ ಎಲ್ಲ ರೀತಿಯ ಜನರು ಬಂದು ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ನವಲ್ಗುಂದ ಆಗಿರ್ಬೋದು, ಕಲಘಟಗಿ ಆಗಿರ್ಬೋದು, ಧಾರವಾಡದಲ್ಲಿ ಸುತ್ತಮುತ್ತಲ ಎಲ್ಲೇ ಇರೋರು ವಿದ್ಯಾರ್ಥಿಗಳಾಗಿರ್ಬೋದು, ಇಲ್ಲಿ ಬಂದು ಶಾಲೆಯನ್ನು ಕಲಿತು ನೌಕರಿಗಳನ್ನು ತಗೊಂಡ ಉದಾಹರಣೆಗಳು ಇದೆ. ಇಷ್ಟಂತೂ ಮಾತ್ರ ಇದೆ. ಇನ್ನೂ ಒಂದಿಷ್ಟು ಮಾಹಿತಿಗಳನ್ನು ನಾನು ಹೇಳ್ತೀನಿ. ಗದ್ದುಗೆಗೆ ಹೋಗೋಣ, ಗದ್ದುಗೆ ಹೋದ ಮೇಲೆ ಗೊತ್ತಾಗುತ್ತೆ.
ಇಲ್ಲಿ ನೋಡಿ ಸ್ನೇಹಿತರೆ, ಮುಖ್ಯ ದ್ವಾರದಿಂದ 1 ಕಿಲೋಮೀಟರ್ವರೆಗೆ ನಡೆದುಕೊಂಡು ಹೋದರೆ ಅಲ್ಲಿ ಬರುವುದೇ ಶ್ರೀ ಸಂತ ಶಿಶುನಾಳ ಶರೀಫರು ಹಾಗೂ ಗುರು ಗೋವಿಂದ ಭಟ್ಟರ ಎರಡು ಪ್ರತಿಮೆಗಳು. ಪ್ರತಿಮೆಯನ್ನು ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಬಿಳಿ ಬಣ್ಣದ ಆಕಾರದಲ್ಲಿ ತುಂಬ ಜನ ಭಕ್ತರು ಬಂದು ಅಲ್ಲಿ ಈ ದೇವರುಗಳ ಆಶೀರ್ವಾದವನ್ನು ಪಡೆಯುತ್ತಾರೆ. ಹೊಸ ಹೊಸ ದೇವಾಲಯಗಳ ನಿರ್ಮಾಣವೂ ಸಹ ಆಗುತ್ತಿದೆ. ಕೊನೆಗೂ ನೋಡಿ, ಸಂತ ಶಿಶುನಾಳ ಶರೀಫರ ಗದ್ದುಗೆಗೆ ಬಂದೇ ಬಿಟ್ವಿ. ಇಲ್ಲಿ ನೋಡಿ ಸ್ನೇಹಿತರೆ, ಹಣ್ಣು ಕಾಯಿಗಳನ್ನು ಮಾರುವ ಜಾಗದಲ್ಲಿ ಸಂತ ಶಿಶುನಾಳ ಶರೀಫರ ಚರಿತೆಯ ಬಗ್ಗೆ ಒಂದು ಫೋಟೋಗಳನ್ನು ಇಟ್ಟಿದ್ದಾರೆ. ಫೋಟೋಗಳು ತುಂಬ ಚೆನ್ನಾಗಿ ಮೂಡಿ ಬಂದಿವೆ.
ಮುರುಕು ತೊಲೆಯು ಹುಳುಕು ಜಂತಿ ತೊರೆದು ಸರಿದು ಕೀಲ ಸಡಲಿ, ಮುರುಕು ತೊಲೆಯು ಹುಳುಕು ಜಂತಿ ತೊರೆದು ಸರಿದು ಕೀಲ ಸಡಲಿ, ಹೊರಕು.
ಚಪ್ಪರ ಜೇರು.
ನನ್ನ ಆರಾಧ್ಯ ದೈವವಾದ ಶ್ರೀ ಸಂತ ಶಿಶುನಾಳ ಶರೀಫಜ್ಜರ ಗುಡಿಗೆ ನಾವು ಇಲ್ಲಿ ಇವತ್ತು ಬಂದಿದ್ದೀವಿ. ನಾನು ಆ ಗುಡಿಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಸ್ನೇಹಿತರೆ.
ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು ಅಡಗಿಕೊಂಡು ಕಡು ಬೆಳಗಿನೊಳಿರುತಿಹ. ಗುಡಿಯ ನೋಡಿರಣ್ಣ, ದೇಹದ ಕುಡಿಯ ನೋಡಿರಣ್ಣ. ಆರು ಮೂರು ಕಟ್ಟಿ ಮೇಲಕ್ಕೆ ಏರಿದವನು ಗಟ್ಟಿ. ಯೋಗಿ ರಾಜ ಶಿಶುನಾಳಧೀಶ ತಾನಾಗಿ ಪರಾತ್ಪರ ಬ್ರಹ್ಮ ರೂಪನಿಹ ಗುಡಿಯ ನೋಡಿ.
ನೋಡಿ ವೀಕ್ಷಕರೇ, ಇದೇ ಕಾಯಿ ಹೊಡೆಯೋ ಸ್ಥಳ. ಇವಾಗ ನಾನೊಂದು ಕಾಯಿ ಹೊಡಿತೀನಿ. ಕಾಯಿ ಸೀನ್ ತಗೊಂಡು ಕಾಯಿ ಸೀನ್ ಕಾಯಿ ಅಂತೂ ಹೊಡೆದ್ವಿ. ಈಗ ಗರ್ಭಗುಡಿಗೆ ಹೋಗೋಣ ನೆಕ್ಸ್ಟ್. ಬಾ. ಒಂದು ವಿಪರ್ಯಾಸ ನೋಡಿ, ಬೆಂಕಿ ಹಾಕದೇನೆ ಊದಿನ ಕಡ್ಡಿ ಹಚ್ಚುವಂಥ ಒಂದು ಪ್ರಸಂಗ. ಅಲ್ಲಿವರೆಗೂ ಇಲ್ಲಿ ಇಷ್ಟು ಪವಾಡ ನಿರ್ಮಿತವಾಗಿದೆ. ಅದೊಂದು ಮಾತ್ರ ಎಲ್ಲರೂ ಮನಗಾಣಬೇಕು. ತುಂಬಾ ಭಕ್ತರು ಬಂದು ಇಲ್ಲಿ ಬಹಳ ದಿವಸಗಳಿಂದ ಒಂದು ಒಳ್ಳೆಯ ನಿರ್ಮಿತ ನೆಮ್ಮದಿ ಹುಡುಕುವಂಥ ಕೆಲಸವನ್ನು ಮಾಡ್ತಾರೆ. ಇದು ತುಂಬಾ ಪುರಾತನವಾದಂಥ ಮರ. ಇಲ್ಲಿ ಮೂಲತಃ ಸಂತ ಶಿಶುನಾಳ ಶರೀಫಜ್ಜರ ಗದ್ದಿಗೆ ಮೂಲತಃದಿಂದನೇ ಇದೆ. ಅಲ್ಲಿ ಕಾಣ್ತಾ ಇರೋದು ಶರೀಫಜ್ಜರ ನಿಜವಾದ ಗರ್ಭಗುಡಿ. ಇವಾಗ ಅಲ್ಲಿ ಹೋಗೋಣ. ನೋಡಿ ಸ್ನೇಹಿತರೆ, ಸಂತ ಶಿಶುನಾಳರ ಮೂಲ ಕರ್ತೃಗದ್ದಿಗೆ ಇದೆ. ಇದೇ ಗರ್ಭಗುಡಿಯಲ್ಲಿ ಅಲ್ಲಿ ಗೌರಿ ಗೋವಿಂದ ಭಟ್ರು, ಸಂತ ಶಿಶುನಾಳ ಶರೀಫಜ್ಜವರು ಇಬ್ಬರು ಇರೋದು.
ಸಮಾಧಿ ಇದೆ ನೋಡಿ.
ಆದರೆ ಇಲ್ಲಿ ನೋಡೋಕೆ ಚಾನ್ಸ್ ಸಿಗಲ್ಲ. ಅಲ್ಲಿ ಸೈಡ್ಗಿಂತ ಎರಡು ಇದೆ, ಅಷ್ಟಲ್ಲೇ ಅಷ್ಟು ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ಗರ್ಭಗುಡಿಯ ಇನ್ನೊಂದು ವಿಶೇಷ ಏನಂತಂದ್ರೆ, ಗರ್ಭಗುಡಿಯ ಬಲಭಾಗದಲ್ಲಿ ಈ ತರ ಒಂದು ಕಿಟಕಿ ಇದೆ. ಕಿಟಕಿಯಿಂದ ಇಲ್ಲಿ ನಮ್ಮ ಗುರು ಗೋವಿಂದ ಭಟ್ರು ಮತ್ತೆ ಆ ಕಡೆ ಸಂತ ಶಿಶುನಾಳ ಶರೀಫ ಅಜ್ಜನವರು ಕಾಣ್ತಾರೆ. ಇಲ್ಲಿ ಈ ತರದಾಗಿ ಒಂದಿಷ್ಟು ಕೈ ಕಟ್ಟುವ ದಾರಗಳನ್ನು ಮತ್ತು ಬ್ರೇಕಿನ ತುಂಡುಗಳನ್ನು ಎರಡು ಕಟ್ಟಿದ್ದಾರೆ.
ಪ್ಲಾಸ್ಟಿಕ್.
ಇದರ ಉದ್ದೇಶ ಏನು ಅಂತಂದ್ರೆ, ತಮ್ಮ ಮನಸ್ಸಿನಲ್ಲಿ ಏನಾದರೂ ಕೋರಿಕೆ ಇದ್ರೆ ಅದನ್ನ ಈಡೇರಿಸುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮ ಸಂತ ಶಿಶುನಾಳ ಶರೀಫ ಅಜ್ಜನವರು ಈಡೇರಿಸ್ತಾರೆ ಅಂತ ಅನ್ನೋ ಒಂದು ಬಯಕೆ ಮೇಲೆ ಇದನ್ನು ಕಟ್ಟೋಗ್ತಾರೆ. ನೋಡಿ, ನೂರಾರು ಜನ ನೂರಾರು ಜನ ನೂರಾರು ಥರದಲ್ಲಿ ಕಟ್ಟೋಗಿದ್ದಾರೆ. ಮತ್ತೆ ಬಲಭಾಗದಲ್ಲಿ ಬಂದ್ರೆ ನಮ್ಮ ವಿಘ್ನಕಾರಕ ಗಣೇಶನನ್ನು ಸಹ ನೋಡ್ಬೋದು.
ಈ ಕಡೆ.
ಯಾಕಂದ್ರೆ ಮೊದಲನೇ ಪೂಜೆಗೆ ಮೇನ್ ಕರ್ತರು ಇವನೇ. ಇವನ್ನ ನೋಡಿ ಇದು ಮಾಡ್ಕೋಬೋದು. ಯಾಕಂದ್ರೆ ಇನ್ನು ಹಿಂದ್ಗಡೆ ತುಂಬಾ ದೇವರುಗಳ ಫೋಟೋ ಇದೆ, ಅಲ್ಲಿನೂ ಬೇಕಾದ್ರೆ ನೋಡೋಣ, ಬನ್ನಿ ತೋರಿಸ್ತೀನಿ.
ಈ ಜಾಗ ಏನಿದೆಯಲ್ಲ, ಗರ್ಭಗುಡಿಯ ಕರ್ತೃವಾದ ಸಂತ ಶಿಶುನಾಳ ಶರೀಫಜ್ಜನವರು ಹಾಗೂ ಗುರು ಗೋವಿಂದ ಭಟ್ರು ಇರುವ ಜಾಗ ಇದು. ಇಲ್ಲಿ ಪ್ರದಕ್ಷಿಣೆ ಹಾಕುವ ಸಮಯದಲ್ಲಿ ಇಲ್ಲಿ ನೋಡಿ ಹೀಗೆ ಮುಟ್ಟಿ ನಮಸ್ಕಾರ ಮಾಡುವ ಹೋಗುವ ಒಂದು ಪದ್ಧತಿ ಅಂತೂ ಇದೆ. ಮುಂದೆ ಬಂದರೆ ಆಂಜನೇಯ ಸ್ವಾಮಿ ಮತ್ತು ಎಡಭಾಗದಲ್ಲಿ ಇದು ಒಂದು ಜಾಗವಿದೆ, ಅದನ್ನು ಬೇಕಾದ್ರೆ ತೋರಿಸ್ತೀನಿ. ಇದು ಪಾಲ್ಕಿ ಅಂತ ಹೇಳ್ಬಿಟ್ಟು ಉತ್ತರ ಕರ್ನಾಟಕದಲ್ಲಿ ಜಾತ್ರೆ ನಡೆಯುವ ಸಮಯದಲ್ಲಿ ಇದನ್ನ ಜಾತ್ರೆ ಸಮಯದಲ್ಲಿ ತಗೊಂಡು ಅಡ್ಡಾಡ್ತಾರೆ. ಅದ್ರ ಒಂದು ವಿಶೇಷ.
ಈ ಕಡೆ ಎಡಗಡೆ ಭಾಗ.
ಗರ್ಭಗುಡಿಯ ಎಡಗಡೆ ಭಾಗದಲ್ಲಿ ಈ ಸೈಡ್ ಕುಂತವರು ಸಂತ ಶಿಶುನಾಳ ಶರೀಫಜ್ಜನವರು, ಆ ಸೈಡ್ ಕುಂತವರು ಎಡಭಾಗದಲ್ಲಿ ಕುಂತವರು ಗುರು ಗೋವಿಂದ ಭಟ್ಟರು. ಇಲ್ಲಿ ನೋಡಿ ಇದೇ ತರನಾಗಿ ಕಟ್ಟಿದ್ದಾರೆ, ದಾರ ಫ್ಯಾಬ್ರಿಕ್ ಎಲ್ಲ ಒಂದು ಕೋರಿಕೆ ಈಡೇರುತ್ತೆ ಅಂತ ಹೇಳಿ. ಆ ಸೈಡ್ ನೋಡಿದಾಗ ವಿಘ್ನಕಾರಕ ಅಂತ, ಈ ಸೈಡ್ ನೋಡಿದ್ರೆ ಇಲ್ಲಿ ಹನುಮಂತನ ಮೂರ್ತಿ ಇದೆ. ಶನಿವಾರಕ್ಕೊಮ್ಮೆ ಬಂದು ಎಲ್ಲ ಜನರು ಎಲ್ಲ ಥರದಾಗಿ ಇಲ್ಲಿ ದರ್ಶನವನ್ನು ಮಾಡ್ಕೊಳ್ಬೋದು. ಇನ್ನೊಂದು ವಿಶೇಷ ಅಂತಂದ್ರೆ ಸಂತ ಶಿಶುನಾಳ ಶರೀಫರು ಬಾಲ್ಯಾವಸ್ಥೆಯಲ್ಲಿ ಯಾವ ರೀತಿ ಬಂದರು ಅನ್ನೋದನ್ನ ಫೋಟೋಗಳ ಮುಖಾಂತರ ಹಾಕಿದ್ದಾರೆ. ಆ ಫೋಟೋಗಳನ್ನು ನೋಡಬಹುದು. ಶರೀಫ ಶಿವಯೋಗಿಗಳು ನಾಗಲಿಂಗ ಅಜ್ಜನವರ ಕುರ್ತಕೋಟಿಯಲ್ಲಿ ಮಾಡಿದ ಪವಾಡದ ದೃಶ್ಯವನ್ನು ಸಹ ನೀವು ನೋಡ್ಬೋದು. ಒಂದೇ ತರದಾಗಿ ಅಲ್ಲಂತ ಫೋಟೋ ಬಿಟ್ಟು ಇನ್ನು ಸುಮಾರು ರೀತಿಯಾಗಿ ಇರ್ತಕ್ಕಂಥ ಫೋಟೋಗಳು ಇದಾವೆ. ಸದ್ಗುರು ಸಿದ್ಧಾರೂಢ ಸ್ವಾಮಿಗಳ ಉಪದೇಶ ಸ್ಥಾನದಲ್ಲಿ ಶರೀಫ ಶಿವಯೋಗಿಗಳು ಹಾಗೂ ಗುರುಗೋವಿಂದರ ಹೆಸರಿನಲ್ಲಿ ಒಂದು ಕಾಯಿಯನ್ನು ಕೈಲಾಸಕ್ಕೆ ಕಳುಹಿಸಿದ ಸಂದರ್ಭದ ಫೋಟೋ ಇದಾಗಿದೆ. ಈ ಜಾಗವನ್ನು ನೀವು ನೋಡ್ಬೋದು. ಸಂತ ಶಿಶುನಾಳ ಶರೀಫರು ಹಾಗೂ ಶ್ರೀ ಸಿದ್ಧಾರೂಢ ಅಜ್ಜನವರು. ಅದಾದ ನಂತರ ಇನ್ನೊಂದು ಫೋಟೋ ಇದೆ, ಅದನ್ನು ಬೇಕಾದ್ರೆ ತೋರಿಸಿ.
ಗುಡಿಗೇರಿ ದ್ಯಾಮವ್ವ. ಹತ್ರ ಹತ್ರ
ಕುಂದಗೋಳ ತಾಲೂಕು ಧಾರವಾಡ ಜಿಲ್ಲೆ ಗುಡಿಗೇರಿ ಗ್ರಾಮದಲ್ಲಿ ದ್ಯಾಮವ್ವ ದೇವಿ ದೇವಸ್ಥಾನ ಇದೆ. ಅಲ್ಲಿ ಶಿಶುನಾಳ ಶರೀಫಜ್ಜನವರು ದ್ಯಾಮವ್ವ ದೇವಿ ಕಡೆಯಿಂದ ಒಂದು ನತ್ತನ್ನು ತೆಗೆದುಕೊಂಡಿರುವ ದೃಶ್ಯವನ್ನು ಇಲ್ಲಿ ನೋಡಬಹುದು. ಶಿಶುನಾಳ ಶರೀಫರು ವಾದ್ಯವನ್ನು ನುಡಿಸುವ ಫೋಟೋ ಇದಾಗಿದೆ, ಇದನ್ನು ಸಹ ನೀವು ನೋಡಬಹುದು. ಹಾಗೂ ಚಾಕಲಬ್ಬಿ ಗ್ರಾಮದಲ್ಲಿ ಒಂದು ಪವಾಡ ಸದೃಶವಾಗಿ ಚಾಕಲಬ್ಬಿ ಯಲ್ಲಮ್ಮ ದೇವಿಯು ಚಿಲುಮೆ ಸಂತ ಶಿಶುನಾಳ ಶರೀಫರು ಹಾಗೂ ಗುರು ಗೋವಿಂದ ಭಟ್ರಿಗೆ ಚಿಲುಮೆಯನ್ನು ಸೇರಿದು ಬೆಂಕಿಯನ್ನು ಕೊಟ್ಟ ಸಂದರ್ಭ ಇದಾಗಿದೆ ಫೋಟೋ.
ಬೆಂಕಿ ಬೆಂಕಿ
ಈ ಫೋಟೋನ ತುಂಬಾ ದಿವಸದಿಂದ ಹುಡುಕ್ತಾ ಇದ್ದೆ. ಸಂತ ಶಿಶುನಾಳ ಗ್ರಾಮದಲ್ಲೇ ಇದೆ, ಗರ್ಭಗುಡಿಯಲ್ಲೇ ಇದೆ. ಮತ್ತೆ ಒಂದೇ ಕಡೆ ಅಲ್ಲದೆ ಸುಮಾರು ಹಳ್ಳಿಗಳಲ್ಲಿ ಸಂತ ಶಿಶುನಾಳ ಶರೀಫ ಅಜ್ಜನವರ ಪವಾಡ ದೃಶ್ಯಗಳಾಗಿವೆ. ಇದು ಅತ್ತಿಗಿರಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿಯನ್ನು ಒಲಿಸಿಕೊಂಡ ಸಂದರ್ಭ ಇದಾಗಿದೆ. ಈ ಫೋಟೋಗಳನ್ನು ನೋಡ್ಬೋದು. ಒಟ್ಟು ಒಂದು ಕನಸಿನ ತರಹ ಎಲ್ಲ ಫೋಟೋವನ್ನು ಇಲ್ಲಿ ಹಾಕಿದ್ದಾರೆ. ಆದರೆ ನಾವು ಕಲ್ಪನೆ ಮುಖಾಂತರ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋದು ನಮ್ಮ ಕರ್ತವ್ಯವಾಗಿದೆ.
ತಡಿ.
ಇದು ಮೂಲತಃ ಹಳೆಯ ಬೋರ್ಡಿಂಗ್ ಹಾಸ್ಟೆಲ್ ವ್ಯವಸ್ಥೆ ಅಂತ ಹೇಳ್ತಾರಲ್ಲ, ಅದು ಆಗಿದ್ದು, ಮಕ್ಕಳೆಲ್ಲ ತಮ್ಮ ಒಗೆದ ಬಟ್ಟೆಗಳನ್ನು ಹೇಗೆ ಕಾಂಪೌಂಡ್ ಮೇಲೆ ಹಾಕಿದ್ದಾರೆ ನೋಡಿ. ಅನ್ನಪ್ರಸಾದವೂ ಸಹ ಸಿಗುತ್ತದೆ.
ಈ ಕಡೆ.
ಮತ್ತೆ ಶಾಲಾ ಬೆಲ್ಲನ್ನು ಸಹ ಹೊಂದಿದ್ದಾರೆ. ಸುಮಾರು ಗಂಟೆಗಳಲ್ಲಿ ಹೊಂದಿತ್ತು ಇದು. ಗಂಟೆಯನ್ನು ಈಗಾದರೂ ಇದೆ. ಇಲ್ಲೇನು ಹೊಸದಾಗಿ ಆಗ್ತಿದೆಯಲ್ಲ, ಇದು ಸುಮಾರು ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಒಂದು ಬೋರ್ಡಿಂಗ್ ಆಗಿದೆ. ಎಲ್ಲ ಮಕ್ಕಳು ಉಳಿದುಕೊಳ್ಳಲು ತುಂಬಾ ಅವಶ್ಯಕವಾಗಿ ಬೇಕಾಗಿರುವಂಥ ಬೋರ್ಡಿಂಗ್.
ಕುಂದ್ರ.
ಇನ್ನೇನು ಒಂದು 3-4 ತಿಂಗಳುಗಳಲ್ಲಿ ಕೆಲಸ ಮುಕ್ತಾಯ ಆಗುತ್ತೆ ಅಂತ ಹೇಳ್ಬೋದು ಅಷ್ಟೇ.
ವರ್ಷ.
ನೋಡಿ ಸ್ನೇಹಿತರೆ, ಸಂತ ಶಿಶುನಾಳ ಶರೀಫರ ಗದ್ದುಗೆಯಲ್ಲಿ ಬರೀ ದರ್ಶನ ಇಲ್ಲದೆ ಪ್ರಸಾದ ವ್ಯವಸ್ಥೆಯೂ ಸಹ ಇದೆ. ಇದು ಅಲ್ಲಿ ಇರುವ ಅಡಿಗೆ ಮನೆ ಇದು ಆಗಿದೆ. ಇದೇ ಜಾಗದಲ್ಲಿ ಅಡಿಗೆಯನ್ನು ಮಾಡಿಕೊಂಡು ಬಂದು ಇಲ್ಲಿ ಇರುವಂತಹ ಎಲ್ಲ ಜನರಿಗೂ ಅಡಿಗೆ ಬಡಿಸುವ ವ್ಯವಸ್ಥೆಯನ್ನು ಮಾಡ್ತಾರೆ. ಇದೇ ನೋಡಿ, ಎಲ್ಲ ಸುಮಾರು ನೂರಾರು ಜನಗಳು ಕುಳಿತುಕೊಂಡು ತಿನ್ನುವಂತಹ ಸ್ಥಳ ಇದಾಗಿದೆ. ಸುಮಾರು ಊರುಗಳಿಂದ ಜನ ಬಂದು ಇಲ್ಲಿ ಏನು ಕೂತ್ಕೊಂಡು ಪ್ರಶಾಂತತೆಯಿಂದ ಊಟ ಮಾಡಿ ಹೋಗುತ್ತಾರೆ. ಆದರೆ ಈ ಜಾಗ ತುಂಬ ಪ್ರಶಾಂತತೆಯಿಂದ ಕೂಡಿರುತ್ತದೆ. ಭೋಜನಾಲಯವು ತುಂಬಾ ಚೆನ್ನಾಗಿದೆ. ಶಿಶುನಾಳ ಗ್ರಾಮದಲ್ಲಿ ಇರುವುದು ತುಂಬಾ ಸಾಹಸನೀಯ. ಇಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯು ಸಹ ಚೆನ್ನಾಗಿದೆ.
ತಾಟಿಂದ ಕೈ ತಗೊಳ್ಳೋದು.
ಪ್ರಸಾದವನ್ನು ಸೇವಿಸಿದ ನಂತರ ತಾಟುಗಳನ್ನು ಈ ತರಹ ಒಂದೊಂದಾಗಿ ಜೋಡಣೆಯಿಂದ ತುಂಬಾ ಚೆನ್ನಾಗಿ ಸಾಲಾಗಿ ಇಟ್ಟಿದ್ದಾರೆ. ನಳದ ವ್ಯವಸ್ಥೆಯು ಕೂಡ ತುಂಬಾ ಚೆನ್ನಾಗಿದೆ. ಸರಿಯಾಗಿ ನೀರು ಬರ್ತದೆ, ಯಾವುದೇ ಕಿರಿಕಿರಿ ಇಲ್ಲ. ಇಲ್ಲಿ ಬಂದು ಉಳಿದುಕೊಳ್ಳಲು ಯೋಗ್ಯ ಸ್ಥಳವಾಗಿದೆ ಅಂತ ಹೇಳ್ಬಹುದು. ಸಂತ ಶಿಶುನಾಳ ಶರೀಫರ ಹೆಸರಿನಲ್ಲಿ ಒಂದು ಹೊಸದಾಗಿ ಸಮುದಾಯ ಭವನ ತಯಾರಾಗ್ತಾ ಇದೆ. ಅಲ್ಲಿ ಗೇಟ್ ಲಾಕ್ ಆಗ್ತಾ ಇರೋದ್ರಿಂದ ಒಳಗಡೆ ಹೋಗೋಕೆ ನಮಗೆ ಸಮಯ ಇಲ್ಲ. ಮುಂದಿನ ಸತ ಯಾವಾಗಾದ್ರೂ ಅಮಾವಾಸ್ಯೆಗೆ ಬಂದಾಗ ನಾವು ಅದನ್ನ ಶೂಟ್ ಮಾಡಿ ನಿಮ್ಗೆ ತೋರಿಸ್ತೀವಿ, ಗ್ಯಾರಂಟಿ.
ನೋಡಿ ಸ್ನೇಹಿತರೆ, ನಾನು ಆಗಲೇ ಹೇಳಿದಾಗೆ ಹಾಲ್ಕೆರೆ ಎಂಬ ಕೆರೆಯು ಇದಾಗಿದೆ. ಹಿರೇಹರಕುಣಿ ಗ್ರಾಮಕ್ಕೆ ಇದು ಸೇರಿದ್ದಾಗಿರುತ್ತದೆ. ಇಲ್ಲಿ ಹಾಲಮ್ಮ ದೇವಿ ದೇವಸ್ಥಾನವಿದೆ. ಇಲ್ಲಿ ಎಲ್ಲ ಥರದ ಜನರು ಬಂದು ನಮಸ್ಕಾರ ಮಾಡಿ ಹೋಗುತ್ತಾರೆ. ಎಸ್ಪೆಷಲಿ ಯುಗಾದಿ ಹಬ್ಬಗಳಲ್ಲಿ, ಸೀಗೆ ಹುಣ್ಣಿಮೆಗಳಲ್ಲಿ ಈ ದೇವಿಯನ್ನು ಪೂಜೆ ಮಾಡುತ್ತಾರೆ. ಸರಿಸುಮಾರು 250 ವರ್ಷಗಳ ಹಿಂದೆ ಹಿರೇಹರಕುಣಿ ಎಂಬ ಊರು ಮೊದಲು ಇಲ್ಲೇ ಆಗಿತ್ತು. ಮೊದಲ ಊರು ಇಲ್ಲಿರುವಾಗ ಹರನಕುಣಿ ಎಂದು ಹೆಸರಿತ್ತು. ಇದು ಸ್ಥಳಾಂತರಗೊಂಡು ಒಂದು 5-6 ಕಿಲೋಮೀಟರ್ ಮುಂದೆ ಹೋಗಿ ಹಿರೇಹರಕುಣಿ ಎಂಬ ಗ್ರಾಮವಾಗಿದೆ. ಮೊದಲು ಊರು ಹರನಕುಣಿ ಎಂಬಲ್ಲಿ ಇದ್ದು ಅಲ್ಲಿಂದ ದನಗಳನ್ನು ಮೇಯಿಸಿಕೊಂಡು ಬರುತ್ತಿದ್ದ ಒಬ್ಬ ಗೊಲ್ಲನು ಅಲ್ಲಿ ಗುಡ್ಡದ ಮೇಲೆ ನಿಂತುಕೊಂಡು ದನಗಳನ್ನು ಕಾಯುತ್ತಿದ್ದನು. ಆದರೆ ಒಂದು ದನ ಮಾತ್ರ ಬೇರೆ ಎಡೆಗೆ ಹೋಗಿ ಹಾಲನ್ನು ಕೊಟ್ಟು ಬರುತ್ತಿತ್ತು. ಅದು ಎಲ್ಲಿ ಹೋಗುತ್ತದೆ, ಏನು ಮಾಡುತ್ತಿದೆ ಎಂದು ಅವನಿಗೆ ತಿಳಿಯಲಿಲ್ಲ. ಒಂದು ದಿನ ಹಿಂಬಾಲಿಸಿ ಹೋದಾಗ ಅದು ಹೋಗಿ ಆ ಗುಡ್ಡದ ಮೇಲಿರುವ ಒಂದು ಕಲ್ಲಿನ ಕೆಳಗೆ ತನ್ನಿಂದ ತಾನೇ ಹಾಲು ಕರೆದು ಬರುತ್ತಿತ್ತು. ಅದನ್ನು ಹೀಗೆ ಮಾಡುತ್ತಿದ್ದ ಗೋವನ್ನು ಹಿಂಬಾಲಿಸಿ ಹೋದ ಗೊಲ್ಲನು ಅನುಮಾನ ಬಂದು ನೋಡಿದಾಗ ಅಲ್ಲಿ ಒಂದು ಕಲ್ಲಿನ ಮೇಲೆ ಹಸುವು ತನ್ನಿಂದ ತಾನಾಗಿ ಹಾಲನ್ನು ಆ ಕಲ್ಲಿನ ಮೇಲೆ ಬಿಡುತ್ತಿತ್ತು. ಈ ಪವಾಡ ಸದೃಶವನ್ನು ನೋಡಿ ಗೊಲ್ಲನು ಏನು ಮಾತನಾಡಬೇಕೆಂದು ತಿಳಿಯಲಿಲ್ಲ. ಅಲ್ಲಿಂದ ಕಾಲ್ಕಿತ್ತನು. ಕಾಲ್ಕಿತ್ತು ಹರನಕುಣಿ ಎಂಬ ಗ್ರಾಮಕ್ಕೆ ಬಂದು ತನ್ನ ಊರಿನ ಗ್ರಾಮಕ್ಕೆ ಬಂದು ಅಲ್ಲಿನ ಗೌಡನಿಗೆ ಈ ಮಾತನ್ನು ಹೇಳುತ್ತಾನೆ.
ಅವನ ಮಾತುಗಳನ್ನು ಕೇಳಿಸಿಕೊಂಡ ಗೌಡನು ಎಲ್ಲ ಜೋಯಿಸರ ಕಡೆಯಿಂದ ವಿಚಾರ ಮಾಡಿಸುತ್ತಾರೆ. ಅದು ಜೋಯಿಸರು ಹೇಳುವ ಪ್ರಕಾರ ನಂದಿ ಮತ್ತು ಶಿವನು ನೆಲೆಯಾಗಿರುವ ಜಾಗ ಅದು. ನೀವು ಇಲ್ಲಿ ಬಿಟ್ಟು ಅಲ್ಲಿ ನೆಲೆಸಬೇಕು, ಅಲ್ಲಿ ನಿಮಗೆ ಒಳಿತು ಆಗಲಿದೆ ಎಂದು ಜೋಯಿಸರು ಹೇಳಿದಾಗ ಅಲ್ಲಿನಿಂದ ಊರನ್ನು ಕಿತ್ತುಕೊಂಡು ಬಂದು ಇಲ್ಲಿ ಸ್ಥಳ. ಆವಾಗ ಇದು ಹಿರೇಹರಕುಣಿ ಗ್ರಾಮ ಎಂದು ಬದಲಾಗುತ್ತದೆ. ಈ ಊರು ಸಾಮಾನ್ಯವಾಗಿ ಸರಿಸುಮಾರು 9ರಿಂದ 10 ಸಾವಿರ ಜನಸಂಖ್ಯೆಯನ್ನು ಹೊಂದಿದೆ. ಇಲ್ಲಿ ನೋಡುವ ಹಾಗೆ ರಸ್ತೆಯು ತುಂಬ ಹದಗೆಟ್ಟಿತ್ತು. ರಸ್ತೆಯು ಕಾಲಿಡಲು ಸಹ ಆಗುತ್ತಿರಲಿಲ್ಲ. ಬರೀ ರಾಡಿ ನೀರು ಎಲ್ಲ ತುಂಬಿಕೊಂಡಿರುತ್ತಿತ್ತು. ಈಗಿರುವ ಆಡಳಿತ ಪಕ್ಷದ ನಾಯಕರು ಎಲ್ಲರೂ ಸೇರಿ ಅನುಕೂಲವಾಗುವಂತೆ ಈ ರಸ್ತೆಯನ್ನು ಮಾಡಿಕೊಟ್ಟರು.
ರೈತರಿಗೆ
ಇಲ್ಲಿ ನಡೆದಾಡುವ ಪ್ರತಿಯೊಬ್ಬ ರೈತನು ಅವರನ್ನು ನೆನೆಸುತ್ತಾನೆ. ಹಾಗೂ ಇಲ್ಲಿ ಮಳೆ ಆದಾಗ ನಡೆದಾಡಲು ಸಹ ಆಗುತ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಈಗ ಗಾಡಿಗಳ ಮೇಲೆ ಗೊಬ್ಬರಗಳನ್ನು ಇಟ್ಟುಕೊಂಡು ಬಂದು ಹೊಲಕ್ಕೆ ಗೊಬ್ಬರಗಳನ್ನು ಹಾಕಿ ಮತ್ತು ತಮ್ಮ ತಮ್ಮ ಕೆಲಸಗಳನ್ನು ಮುಗಿಸಿಕೊಂಡು ಮನೆಗೆ ಹೋಗುತ್ತಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಈ ವಾರದ ಒಂದು ಸಂತ ಶಿಶುನಾಳ ಶರೀಫರ ಗದ್ದುಗೆ ಹಾಗೂ ಹಿರೇಹರಕುಣಿ ಮತ್ತು ಹಾಲಕೆರೆ ರಸ್ತೆಯ ಒಂದು ಚಿತ್ರಣವನ್ನು ವಿಡಿಯೋ ಮುಖಾಂತರ ನಾವು ತೋರಿಸಿದ್ದೀವಿ. ಮುಂದಿನ ವಾರ ಅಂತ ಬಂದಾಗ ಬೇರೆ ಒಂದು ಚಿತ್ರಣವನ್ನು ಮಾಡ್ತಿರ್ತೀವಿ. ಏನಾದರೂ ನಾವು ಇಂಟರ್ವ್ಯೂ ಮಾಡಿದ್ರಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಸ್ವಲ್ಪ ಕಾಮೆಂಟ್ ಮೂಲಕ ತಪ್ಪು ಅಭಿಪ್ರಾಯವನ್ನು ತಿಳಿಸಿ. ಅದರಿಂದ ನಾವು ಇನ್ನೂ ತಿದ್ಕೊಳ್ಳೋಕ್ಕೆ ಹೆಚ್ಚಿನ ವೀಡಿಯೋಗಳನ್ನು ಮಾಡಲಿಕ್ಕೆ ಸಹಕಾರ ಆಗುತ್ತೆ. ಎಲ್ರಿಗೂ ನಮಸ್ಕಾರ.